ಕಂಪನಿ ಸ್ಥಾಪನೆ ಆಗಿಲ್ಲ ಅಂದ್ರೆ ನಮಗೆ ಗೌರ್ಮೆಂಟ್ ನೌಕರಿ ಕೊಡಲೇಬೇಕು.
18 ವರ್ಷದಿಂದ ನಾವು ನಿರಾಶ್ರಿತರಾಗಿದ್ದೇವೆ. ಸಗ ಒಂದು ಕಾರ್ಖಾನೆ ಸ್ಥಾಪನೆ ಆಗಬೇಕು. BSBL Baldota ಇಲ್ಲ ನಮಗೆ ಸರ್ಕಾರಿ ನೌಕರಿ ಕೊಡಬೇಕು.
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕು, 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 ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬೇಕು, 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 ಬೇಕು. ಸ್ಥಾಪಿಸಿ, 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 ಸ್ಥಾಪಿಸಿ. ಬೇಕು, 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 ಬೇಕು. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. 18 ವರ್ಷಕ್ಕಾದ ರೈತರಿಗೆ, 18 ವರ್ಷಕ್ಕಾದ
18 ವರ್ಷ ಕಾದ ರೈತರಿಗೆ, 18 ವರ್ಷ ಕಾದ ರೈತರಿಗೆ, 18 ವರ್ಷ ಕಾದ ರೈತರಿಗೆ.
ರಕ್ತವನ್ನು ಚೆಲ್ಲುತ್ತೇವೆ, ಬೇಕು, ಬೇಕು.
ಬೇಕು, ಬೇಕು. 18 ವರ್ಷ ಕಾದ ರೈತರಿಗೆ, 18 ವರ್ಷ ಕಾದ ರೈತರಿಗೆ ಬೇಕು, ಬೇಕು. BSL ಸ್ಥಾಪಿಸಿ, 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 ಸ್ಥಾಪಿಸಿ. ಬೇಕು, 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 ಬೇಕು. 18 ವರ್ಷ ಕಾದ ರೈತರಿಗೆ.
ಈ ಕಡೆ ಬರ್ರಿ, ಈ ಕಡೆ ಯಜಮಾನ್ರೆ, ನೀವು ಸೈಡ್ ಬರ್ರಿ.
ಬೇಕು, ಬೇಕು. ಸ್ಥಾಪಿಸಿ, ಸ್ಥಾಪಿಸಿ. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಸ್ಥಾಪಿಸಿ, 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 ಸ್ಥಾಪಿಸಿ. ಬೇಕೇ ಬೇಕು. 18 ವರ್ಷ ಕಾದ ರೈತರಿಗೆ, 18 ವರ್ಷ ಕಾದ ರೈತರಿಗೆ, 18 ವರ್ಷ ರೈತರಿಗೆ ಬೇಕೇ ಬೇಕು.
ವರ್ಷದಿಂದ ನಾವು ಕಂಪ್ನಿಗೆ ಹೊಲ ಕೊಟ್ಟೇವೆ, ಕಂಪ್ನಿ ಸ್ಥಾಪನೆ ಆಗುತ್ತೆ ಅಂತೇಳಿ. ಆದರೆ ಇದುವರೆಗೆ ಆದ್ರೂ ಕಂಪ್ನಿ ಸ್ಥಾಪನೆ ಆಗಿಲ್ಲ. ಯಾಕೆ ಆಗಿಲ್ಲ? ಅದನ್ನು ಸರ್ಕಾರ ಕೇಳಕ್ಕೆ ಅಂತಲೇ ಹೋಗ್ತಾ ಇರೋದು. ನಮಗೆ ಬೇಕಾಗಿರೋದು ಕಂಪ್ನಿ. ಕಂಪ್ನಿ ಸ್ಥಾಪನೆ ಆಗಿಲ್ಲ ಅಂದ್ರೆ ನಮಗೆ ಗೌರ್ಮೆಂಟ್ ನೌಕರಿ ಕೊಡಲೇಬೇಕು, ಲ್ಯಾಂಡ್ ಲೂಸರ್ ಎಲ್ಲರಿಗೂ. ಅದನ್ನೇ ನಾವು ಕೇಳಕ್ಕೆ ಹೋಗ್ತಾ ಇದೀವಿ. ಜಿಲ್ಲಾಧಿಕಾರಿ ಮನವಿ ಮಾಡ್ತೇವೆ. ಇದು ಆಗುತ್ತಾ ಇಲ್ಲ ಮಾಡ್ತೇವೆ. ಮುಂದೆ ಇನ್ನೂ ದಂಗೆ ಹೇಳ್ತೀವಿ. ರೈತರೆಲ್ಲರೂ ಸೇರಿ ಒಂದು ತೀರ್ಮಾನಕ್ಕೆ ಬಂದೇ ಬರ್ತೀವಿ. ಇದು ಉಗ್ರ ಹೋರಾಟನೇ ಆಗುತ್ತೆ ಅಂತ ಹೇಳ್ತೀನಿ ಈ ಮೂಲಕ. ಮನೋಜ್ ಅಂತ ಹೇಳಿ ಸರ್.
ಹೋರಾಟ ಮಾಡುತ್ತೇವೆ. 18 ವರ್ಷದ ಹಿಂದ ಸರ್ಕಾರಕ್ಕೆ ಭೂಮಿ ಕಳೆದುಕೊಂಡಂತ ರೈತರು ಬಸಾಪುರ, ಆಲವರ್ತೆ, ಕಿಡದಾಳು, ಬೆಳೆಯುನಾಳು ಮತ್ತು ಕೊಪ್ಪಳ ಗ್ರಾಮಗಳ ನಾವು ಭೂಮಿ ಕಳೆದುಕೊಂಡಂತ ಸುತ್ತಮುತ್ತಲಿನ ಗ್ರಾಮಗಳ ರೈತರು. ಹಾಗೆ 18 ವರ್ಷದಿಂದ ನಾವು ನಿರಾಶ್ರಿತರಾಗಿದ್ದೇವೆ. ಸರ್ಕಾರ ನಮ್ಮನ್ನ ಭೂಮಿಯನ್ನು ಕಸಿದುಕೊಂಡಿದೆ ಒಂದು 18 ವರ್ಷದಿಂದ. ಇವಾಗ ಕಾರ್ಖಾನೆ ಕೂಡ ಸ್ಥಾಪನೆ ಆಗಿಲ್ಲ. ನಮ್ಮದು ಪುಡಿಗಾಸನ ದುಡ್ಡು ಕೂಡ ಕೊಟ್ಟಿದ್ದಾರೆ. ಇವಾಗ ಒಂದು ಕಾರ್ಖಾನೆ ಸ್ಥಾಪನೆ ಆಗಬೇಕು. BSBL Baldota ಇಲ್ಲ ನಮಗೆ ಸರ್ಕಾರಿ ನೌಕರಿ ಕೊಡಬೇಕು.
ಈಗ ಕೊಪ್ಪಳ ಹಿತರಕ್ಷಣಾ ಸಮಿತಿ ಅವರು ಕಾರ್ಖಾನೆ ಸ್ಟಾಪ್ ಆಗಬೇಕು, ಬೇಡ ಅಂತೇಳಿ ಹೋರಾಟ.
ಹಿತರಕ್ಷಣೆ ಸಮಿತಿಯವ್ರದ್ದು ಅದು ನಮ್ಗೆ ಗೊತ್ತಿಲ್ಲ. ಯಾವುದೇ ಥರದ ಬಗ್ಗೆ ವಾತಾವರಣ ಅದು ಇದು ಸಂಬಂಧಪಟ್ಟಿರ್ತಕ್ಕಂಥದ್ದು ಅದೆಲ್ಲ ಸರ್ಕಾರ ನೋಡ್ಕೊಳ್ತೈತೆ. ನಮಗೇನು ಬೇಕಾಯ್ತಿ? ಕಾರ್ಖಾನೆ ಸ್ಥಾಪನೆ ಆಗಬೇಕು, ನಮ್ಮ ಉದ್ಯೋಗ ಬೇಕು, ನಮ್ಮ ಮಕ್ಕಳಿಗೆ, ನಮ್ಮ ರೈತರಿಗೆ, ರೈತರ ಮಕ್ಕಳಿಗೆ ಉದ್ಯೋಗ ಬೇಕು, ರೈತರ ಮಕ್ಕಳಿಗೆ ಉದ್ಯೋಗ ಬೇಕು.
ಕೆಲಸ ಕೊಡ್ಬೇಕು, ಹೊಲ ಬಿತ್ತೀವಿ ಸರ್, ನಾವು ಹೊಲ ಕೊಟ್ಟಿರೋದು ಸ್ಥಾಪನೆ ಆಗಲಿಗೋಸ್ಕರ. ಕಂಪ್ನಿ ಸ್ಥಾಪನೆ ಆಗಿಲ್ಲ ಅಂದ್ರೆ ಏನ್ ಮಾಡೋಣ?
ಬಲ್ಡೋಟ ಕಂಪ್ನಿ ಸ್ಥಾಪನೆ ಆಗಲೇಬೇಕು, ಆಗಬೇಕು. ಆದ್ರಪ್ಪ ಅಂದ್ರೆ ನಮಗೆ ಉದ್ಯೋಗ ಸೃಷ್ಟಿಯಾಗುತ್ತೆ.
ನಿಮ್ಮ ಹೆಸರು?
ಹನುಮಂತಪ್ಪ ಕೌದಿ, ರೈತ ಮುಖಂಡರು, ಆಲ್ವರ್ತಿ.
ಕಂಪ್ನಿ ಸ್ಥಾಪನೆ ಆಗಿಲ್ಲ ಅಂದ್ರೆ ನಮಗೆ ಗೌರ್ಮೆಂಟ್ ನೌಕರಿ ಕೊಡಲೇಬೇಕು.
18 ವರ್ಷದಿಂದ ನಾವು ನಿರಾಶ್ರಿತರಾಗಿದ್ದೇವೆ. ಒಂದು ಕಾರ್ಖಾನೆ ಸ್ಥಾಪನೆ ಆಗಬೇಕು, BSBL Baldota ಇಲ್ಲ ನಮಗೆ ಸರ್ಕಾರಿ ನೌಕರಿ ಕೊಡಬೇಕು.